ನೀವೇನಾದ್ರೂ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ಬಾಯಿ ಮುಕ್ಕಳಿಸಿ ಹೋಗ್ತಿದ್ದೀರಾ ಅಂದ್ರೆ ನೀವು ತುಂಬಾ ದೊಡ್ಡ ತಪ್ಪು ಮಾಡ್ತಾ ಇದ್ದೀರಾ. ನಾವು ಬ್ರಷ್ ಮಾಡ್ಲಿಕ್ಕೆ ಯೂಸ್ ಮಾಡುವಂತ paste ಅಲ್ಲಿ ಸೋಡಿಯಂ ಲಾರೆಟ್ ಸಲ್ಫೇಟ್ ಮತ್ತೆ ಟೈಟಾನಿಯಂ ಡೈಆಕ್ಸೈಡ್ ಅನ್ನುವಂತ ಎರಡು ಕೆಮಿಕಲ್ಸ್ ಇರುತ್ತೆ. ಇದೇ ಸೇಮ್ ಕೆಮಿಕಲ್ ನಾವು ಯೂಸ್ ಮಾಡುವಂತ ಶಾಂಪೂ ಮತ್ತೆ ನಾವು ಬಟ್ಟೆ ತೊಳಿಲಿಕ್ಕೆ ಯೂಸ್ ಮಾಡುವಂತ ಡಿಟರ್ಜೆಂಟ್ಸ್ ಅಲ್ಲೂ ಸಹಿತ ಇರುತ್ತೆ. ನಾವೇನ್ ಮಾಡ್ತೀವಿ, ಬ್ರಷ್ ಮಾಡಿದ ತಕ್ಷಣ ಬಾಯಿ ಮುಕ್ಕಳಿಸಿ ನಮ್ಮ ಬಾಯಿ ಕಂಪ್ಲೀಟ್ ಆಗಿ ಫ್ರೆಶ್ ಆಗಿದೆ ಅಂತ ಅನ್ಕೋತೀವಿ. ಆದ್ರೆ ಈ ಕೆಮಿಕಲ್ಸ್ ನಮ್ಮ ಹಲ್ಲುಗಳಲ್ಲಿ ಮತ್ತೆ ನಮ್ಮ ಒಸಡುಗಳಲ್ಲಿ ಸೇರ್ಕೊಂಡಿರುತ್ತೆ. ಅದು ನಿಧಾನವಾಗಿ ನಮ್ಮ ಹೊಟ್ಟೆಗೆ ಸೇರುತ್ತೆ. ಇದರಿಂದ ನಮ್ಮ ಹೊಟ್ಟೆನಲ್ಲಿ ಇರುವಂತ ಗುಡ್ ಬ್ಯಾಕ್ಟೀರಿಯಾಸು ಸಾಯುತ್ತೆ. ನೀವೇನ್ ಮಾಡಿ ಅಂದ್ರೆ, ನೀವು ಯಾವಾಗಲೇ ಬ್ರಷ್ ಮಾಡಿದ ನಂತರ, ನೀವು ಬಾಯಿ ಮುಕ್ಕಳಿಸಿದ ನಂತರ ಒಮ್ಮೆ ನಿಮ್ಮ ಈ ಬೆರಳುಗಳಿಂದ ಮತ್ತೆ ನಿಮ್ಮ ಹಲ್ಲುಗಳನ್ನ ಕ್ಲೀನ್ ಮಾಡಿ. ಇದರಿಂದ ನಿಮ್ಮ ಹಲ್ಲುಗಳಲ್ಲಿ, ಒಸಡುಗಳಲ್ಲಿ ಸೇರ್ಕೊಂಡಿರುವಂತಹ ಕೆಮಿಕಲ್ಸ್ ಹೊರಗಡೆ ಬರುತ್ತೆ. ನಂತರ ಬಾಯಿ ಮುಕ್ಕಳಿಸಿ. ಇದು ಒಂದು ತುಂಬಾ ಸಣ್ಣ ಕೆಲಸ. ಇದರಿಂದ ನಿಮಗೆ ಒಂದು ತುಂಬಾ ದೊಡ್ಡ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ತುಂಬಾ ಜನರಿಗೆ ಈ ವಿಷಯದ ಬಗ್ಗೆ ಗೊತ್ತೇ ಇಲ್ಲ. ಈ ವಿಡಿಯೋನ ಎಷ್ಟು ಶೇರ್ ಮಾಡಿ ಅಂದ್ರೆ ಪ್ರತಿಯೊಬ್ಬರಿಗೂ ಈ ವಿಷಯದ ಬಗ್ಗೆ ಗೊತ್ತಾಗಬೇಕು. ಇಂಥದ್ದೇ ಇನ್ಫಾರ್ಮೇಟಿವ್ ಕಂಟೆಂಟ್ಗೋಸ್ಕರ ನನ್ನ ಈ ಪೇಜನ್ನು ಫಾಲೋ ಮಾಡಿ. ಅಲ್ಲಿವರೆಗ ನಮಸ್ಕಾರ, ಜೈ ಹಿಂದ್.